ವರ್ಷಕ್ಕೆ ಒಂದ್ಸಲಿ ಆದರೂ ಈ ಕರ್ಮೀನು ಸಾಂಬಾರನ್ನ ಮಾಡ್ಕೊಂಡು ತಿನ್ಬೇಕಂತೆ, ತುಂಬಾ ಒಳ್ಳೆಯದು. ಎಲ್ಲರಿಗೂ ನಮಸ್ತೆ, welcome back to Sujatha Gowda channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾಯಿದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗ್ಬಿಡಿ. ತುಂಬ ದಿವಸ ಆದಮೇಲೆ ಒಂದು ವ್ಲಾಗ್ನ ಹಾಕ್ತಾಯಿದ್ದೀನಿ, ಅದು ಕೂಡ ಕುಕ್ಕಿಂಗ್ ವ್ಲಾಗ್. ಬನ್ನಿ ಇವತ್ತು ಸೂಪರ್ ಡೂಪರಾಗಿ ಟೇಸ್ಟಿಯಾಗಿ ಕರ್ಮೀನು ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದು ಅಲ್ಲದೆ ಈಗ ವೆದರು ಫುಲ್ಲು ಕೋಲ್ಡ್ ಇದೆ, ಚಳಿ ಇದೆ, ಗಾಳಿ ಇದೆ, ಮಳೆನೂ ಇದೆ ಅಲ್ವಾ. ಸೊ ಈ ವೆದರ್ಗೆ ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಕರ್ಮೀನು ಸಾಂಬಾರು. ಇದಕ್ಕೆ ಏನೆಲ್ಲ ಬೇಕು ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಹಸಿ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಕಪ್ಪಷ್ಟು ಕರ್ಮೀನನ್ನ ತೊಗೊಂಡಿದ್ದೀನಿ. ಕರ್ಮೀನು ಭಾಗ ಏನಿದೆ, ತಲೆ ಭಾಗ ಏನಿದೆ, ಆ ತಲೆ ಭಾಗನೆಲ್ಲ ಕಟ್ ಮಾಡಿಕೊಂಡು ಬಾಡಿ ಪಾರ್ಟ್ ಏನಿದೆ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ನೆಕ್ಸ್ಟು ರುಬ್ಬೋದಕ್ಕೆ ಅಂತೇಳಿ ಹುಣಸೆಹಣ್ಣು, ಜೀರಿಗೆ, ಚಕ್ಕೆ, ಲವಂಗ, ಹಾಗೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನಕಾಯಿ ಮತ್ತು ಖಾರದ ಪುಡಿ, ಧನಿಯಾ ಪುಡಿ. ಹಸಿ ತೆಂಗಿನಕಾಯಿಯನ್ನೇ ಬಳಸಿ ಈ ಸಾಂಬಾರಿಗೆ, ಕೊಬ್ಬರಿ ಬಳಸೋದಕ್ಕೆ ಹೋಗಬೇಡಿ. ನೀವು ಹಸಿ ಅಲಸಂದೆ ಕಾಳು ಬದಲು ಅವರೆಕಾಳನ್ನ ಸಹ ಬಳಸಬಹುದು. ಹಸಿ ಕಾಳಲ್ಲೇ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಸಿ ಕಾಳು ಅಂದಿದ ತಕ್ಷಣ ನಾನು ಅವರೆಕಾಳು ಹಾಕಿದ್ದೀನಿ, ನೀವು ಅವರೆಕಾಳೇ ಹಾಕ್ಬೇಕಂತೇನಿಲ್ಲ. ಅಥವಾ ನಾನು ಅಲಸಂದೆ ಕಾಳನ್ನೇ ಬಳಸಿದ್ದೀನಿ, ನೀವು ಅದನ್ನೇ ಹಾಕ್ಬೇಕಂತೇನಿಲ್ಲ. ಅಲಸಂದೆ ಕಾಳಿಲ್ಲ ಅಂದಾಗ ಅವರೆಕಾಳನ್ನ ಬಳಸ್ಬೋದು, ಅಥವಾ ಒಟ್ಟಿನಲ್ಲಿ ಹಸಿ ಅವರೆಕಾಳು ಅಷ್ಟೇ, ಅಥವಾ ಹಸಿ ಅಲಸಂದೆ ಕಾಳು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಭಾಗದಷ್ಟು, ಅಂದರೆ ಕಾಲು ಭಾಗದಿಂದ ಸ್ವಲ್ಪ ಜಾಸ್ತಿ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಆ ನೀರು ಸ್ವಲ್ಪ ಬಿಸಿಯಾಗೋದಕ್ಕೆ ಇಟ್ಕೊಂಡು, ಬಿಸಿ ಆದ ನಂತರ ಇಲ್ಲಿ ಕಟ್ ಮಾಡಿರೋವಂಥ ಆಲೂಗೆಡ್ಡೆ ಮತ್ತು ಹಸಿ ಕಾಳು ಏನಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಅಲ್ಲಿ ಕಾಣಿಸ್ತಾ ಇರೋದು ಬೀನ್ಸ್ ಏನಲ್ಲ, ಹಸಿ ಅಲಸಂದೆ ಕಾಳು ಇರುತ್ತಲ್ಲ, ಎಳೆಕಾಯಿ ಅದು. ಸೊ ಈಗ ಅದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋದಕ್ಕೆ ಬಿಟ್ಕೊಬಿಡೋಣ ಕಾಳು ಮತ್ತು ಆಲೂಗೆಡ್ಡೆನ. ನೆಕ್ಸ್ಟು ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ಗೆ ನಾನಿಲ್ಲಿ ಏನೇನು ಮಸಾಲೆ ತೋರಿಸಿದೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಜೀರಿಗೆ, ಚಕ್ಕೆ, ಲವಂಗ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ. ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗಬೇಡಿ, ಈ ಸಾಂಬಾರಿಗೆ ನುಣ್ಣಗೆ ರುಬ್ಬಿದ್ರೇ ಚೆಂದ. ಈ ಕರ್ಮೀನು ಸಾಂಬಾರನ್ನ ವರ್ಷಕ್ಕೆ ಒಂದು ಸಾರಿ ಆಗಲಿ ಅಥವಾ 6 ತಿಂಗಳಿಗೆ ಒಂದು ಸಾರಿ ಆಗಲಿ ಮಾಡ್ಕೊಂಡು ತಿನ್ಬೇಕಂತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ನೆಗಡಿ ಆದಾಗ ಅಥವಾ ಸ್ವಲ್ಪ ನಾಲಿಗೆ ರುಚಿ ಕೆಟ್ಟಿದ್ದಾಗ ಅಥವಾ ಟೇಸ್ಟ್ ಹೋಗಿದ್ದಾಗ ಹೇಳ್ತಾರೆ ಕರ್ಮೀನು ಹುಳಿ ಕುಡಿ ಅಂತ.
ಕೆಲವರು ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಒಳ್ಳೆಯದಂತ ಹೇಳ್ತಾರೆ. ಸೊ ಈ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀವಿ ಅಂದರೆ ಮನೆಗೆ ಮಾತ್ರ ಅಲ್ಲ, ಇಡೀ ಊರಿಗೆ ಘಮ ಘಮ ಅಂತ ಇರುತ್ತೆ. ನಾವಂತೂ ಈ ಸಾಂಬಾರನ್ನ ಸೀಕ್ರೆಟಾಗಿ ಮಾಡೋದಕ್ಕೆ ಆಗಲ್ಲ, ಅಷ್ಟು ಘಮ ಘಮ ಅಂತ ಇರುತ್ತೆ. ಕೆಲವ್ರಿಗೆ ಕರ್ಮೀನು ಸಾಂಬಾರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಈಗ ನೋಡಿ, ಕಾಳು ಕೂಡ ಅರ್ಧ ಭಾಗದಷ್ಟು ಬೆಂದಾಗಿದೆ. ಈಗ ರುಬ್ಬಿರೋ ಮಸಾಲೆನ ಹಾಕೊಳ್ಳೋಣ. ಕಾಳು ತರಕಾರಿನ ನಾವು ಹಾಕಿದಾಗ ಉಪ್ಪು ಹಾಕಿ ಬೇಯಿಸಿದ್ರೆ ಕಾಳು ತರಕಾರಿ ಎರಡು ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅರ್ಧದಷ್ಟು ಬೆಂದಿದೆ ಅಂದಾಗ ಖಾರನ ಸೇರಿಸೋದ್ರಿಂದ ಖಾರನೂ ಕೂಡ ಅಚ್ಚುಕಟ್ಟಾಗಿ ಕಾಳು ಮತ್ತು ತರಕಾರಿಗೆ ಹಿಡ್ಕೊಳ್ಳುತ್ತೆ. ಆಗ ಸಪ್ಪೆ ಸಪ್ಪೆ ಆಗೋದಿಲ್ಲ ತರಕಾರಿ. ಈಗ ನೋಡಿ, ಖಾರ ರುಬ್ಬಿರೋ ಮಸಾಲೆ ಖಾರ ಅಂತೀವಿ ನಮ್ಮ ಕಡೆ. ಖಾರನ ಹಾಕಿದ ಮೇಲೆ ಅಥವಾ ರುಬ್ಬಿರೋ ಮಸಾಲೆ ಹಾಕಿದ ಮೇಲೆ ಈಗ ಸ್ವಲ್ಪ ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಬಿಡೋಣ. ಅದು ಕುದಿ ಬರೋ ಅಷ್ಟರಲ್ಲಿ ಇಲ್ಲಿ ಕರ್ಮೀನ ಹುರ್ಕೊಳ್ಳೋಣ. ಕರ್ಮೀನನ್ನು ಒಂದು ಬಾಣಲಿ ಇಟ್ಕೊಂಡು ಯಾವುದೇ ಥರ ಎಣ್ಣೆ ಬಳಸೋ ಅವಶ್ಯಕತೆ ಇಲ್ಲ, ಡ್ರೈ ರೋಸ್ಟ್ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಕರ್ಮೀನು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಈ ಥರ ಹೊಗೆ ಹೋಯ್ತಾ ಹೋಯ್ತಾ ಇದ್ರೂ ಒಂದು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಕರ್ಮೀನು ಅಂತಲೂ ಕರೀತಾರೆ ಇದನ್ನು, ಒಣಮೀನು ಅಂತಲೂ ಕರೀತಾರೆ ಕೆಲವರು. ಬಟ್ ನಾವೆಲ್ಲ ನಮ್ಮ ಸೈಡು, ನಮ್ಮ ಹಳ್ಳಿ ಸೈಡು ಕರ್ಮೀನು ಅಂತಲೇ ಜಾಸ್ತಿ ಕರೆಯೋದು. ಸೊ ನೋಡಿ, ಈ ಥರ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ ಸ್ವಲ್ಪ ಸ್ವಲ್ಪನೇ. ಚೆನ್ನಾಗಿ ಕೈ ಬಿಡ್ದಂಗೆ ಈ ಥರ ಕೈ ಆಡಿಸ್ಕೊಂಡು ಆಡಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಬಾಣಲಿಗೆನೆ ಕರ್ಮೀನು ಇರುತ್ತಲ್ವ, ಅದೇ ಬಾಣಲಿಗೆನೇ 1 ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಬಿಸಿ ಇದ್ದಾಗ ಈ ಥರ ನೀರನ್ನು ಹಾಕೋದ್ರಿಂದ ಆ ಕರ್ಮೀನೊಳಗಡೆ ಏನು ಮಣ್ಣಿನಂಶ ಅಥವಾ ಕಲ್ಲಿನಂಶ ಇರುತ್ತೆ, ಅಥವಾ ಕಲ್ಲು ಪುಡಿ ಪುಡಿ ಸಣ್ಣ ಸಣ್ಣ ಕಲ್ಲು ಪುಡಿ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಈ ಥರ ಬಿಸಿ ಇರೋವಂಥ ಬಾಣಲಿಗೆ ನೀರು ಹಾಕಿದ್ರೆ ನೀರು ಬೆಚ್ಚಗಾಗುತ್ತಲ್ವ, ಸೊ ಕಲ್ಲೆಲ್ಲ ನೀಟಾಗಿ ಈಚೆಗೆ ಬರುತ್ತೆ, ನೀಟಾಗಿ ಮೀನು ಕ್ಲೀನ್ ಕೂಡ ಆಗುತ್ತೆ ಕರ್ಮೀನು. ಸೊ ಈಗ ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ಈಗ ಸಾಂಬಾರು ಕೂಡ ಇಲ್ಲಿ ಚೆನ್ನಾಗಿ ಮಳ್ತಾ ಇದೆ, ತರಕಾರಿ ಮತ್ತು ಕಾಳು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಈಗ ಅದೆಲ್ಲ ಚೆನ್ನಾಗಿ ಹಾಗೆ ಲೋ ಫ್ಲೇಮ್ ಇಟ್ಕೊಳ್ಳೋಣ, ಬೇಯ್ತಾ ಇರಲಿ. ನೆಕ್ಸ್ಟು ಈಗ ಕರ್ಮೀನ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೂ ಸ್ವಲ್ಪ ಬಿಸಿ ಇದೆ ನೀರು, ತಣ್ಣಗಾಗಿಲ್ಲ. ಬಟ್ ಟೈಮ್ ಇದ್ದರೆ ನೀವು ತಣ್ಣಗಾಗೋ ತನಕ ಇಡ್ಬೋದು, ಟೈಮ್ ಇಲ್ಲ ಅಂದಾಗ ಈ ಥರ ಬೇಗ ವಾಶ್ ಮಾಡ್ಕೊಬೇಕಾಗತ್ತೆ. ಬಿಸಿ ಇರೋ ಕಾರಣ ನಾನಿಲ್ಲಿ ಸೌಟಲ್ಲೇ ತಿರುವ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ತಿರುವುಕೊಂಡು ಈಗ ಒಂದು ಬಟ್ಲಿಗೆ ನಾನು ಕರ್ಮೀನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಈ ಕರ್ಮೀನ ನಾವು ಒಂದು 4ರಿಂದ 5 ಸಾರಿ ಆದರೂ ನೀಟಾಗಿ ಚೆನ್ನಾಗಿರೋ ನೀರಲ್ಲಿ ತೊಳಿಬೇಕು. ಯಾಕೆ ತೊಳೆದಾಗ್ಲೇ ಅದರಲ್ಲಿರೋ ಮಣ್ಣಿನಂಶ ಕಲ್ಲಿನಂಶ ಎಲ್ಲ ನೀಟಾಗಿ ಹೋಗೋದು. ನೋಡಿ, ಇವಾಗ ನಾನು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಪ್ರತಿ ಕರ್ಮೀನು ಕೂಡ ತಲೆ ಭಾಗನ ತೆಗಿತಾರೆ. ಕರ್ಮೀನು ಸಾಂಬಾರಿಗೆ ಹಾಕುವಾಗ ತಲೆ ಭಾಗ ಯಾರೂ ಹಾಕೋದಿಲ್ಲ. ನಾನು ಕೂಡ ತಲೆ ಭಾಗನ ತೆಗೆದು ಬರೀ ಬಾಡಿ ಪಾರ್ಟ್ ಏನಿದೆ ಅದನ್ನು ಮಾತ್ರ ಹಾಕಿದ್ದೀನಿ ನಾನಿಲ್ಲಿ.
ಈಗ ನೋಡಿ, ಒಂದು ಬೌಲ್ಗೆ ಕರ್ಮೀನೆಲ್ಲ ಎತ್ತಿಟ್ಕೊಂಡಾದಮೇಲೆ ಮತ್ತೆ ಇಲ್ಲಿ ಬೇರೆ ನೀರನ್ನು ಹಾಕಿ 4ರಿಂದ 5 ಸಲ ಈ ಥರ ಚೆನ್ನಾಗಿ ಇಸಿಕೊಂಡು ತೊಳ್ಕೊಳ್ಳಿ. ಅವಾಗ ಕಂಪ್ಲೀಟಾಗಿ ಮಣ್ಣಿನ ಅಂಶ ಎಲ್ಲ ಹೋಗುತ್ತೆ. ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ನೋಡಿ, ಕರ್ಮೀನ್ ಮೇಲೆ ಈ ಥರ ಕರಿಗೆ ಒಂದು ಲೈನ್ಸ್ ಥರ ಇರುತ್ತೆ. ಅದನ್ನು ಕೆಲವರು ರಿಮೂವ್ ಮಾಡ್ತಾರೆ, ಕೆಲವರು ರಿಮೂವ್ ಮಾಡಲ್ಲ. ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. 4-5 ಸಾರಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಈಗ ಕಾಣಿಸುತ್ತೆ. ಈಗ ಅದಾದ ನಂತರ ಇಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವನ್ನ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಬೇಕು. ಅದಾದ ನಂತರ ಕರಿಬೇವೆಲ್ಲ ಸಿಡಿದ ಮೇಲೆ ಉದ್ದುದ್ದು ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕಿ ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದೀತಾ ಇರೋವಂಥ ಸಾಂಬಾರಿಗೆ ಈರುಳ್ಳಿ ಒಗ್ಗರಣೆನ ಹಾಕ್ಕೊಬೇಕು. ಫೈನಲಿ ಒಗ್ಗರಣೆನ ಹಾಕಿದ್ವಿ ಅಂದರೆ ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ. ಈಗ ನೋಡಿ, ಒಗ್ಗರಣೆನ ಹಾಕ್ಕೊಂಡು ಸಾಂಬಾರನ್ನ ಒಂದ್ಸಲ ನೀಟಾಗಿ ಬಾಣಲಿಗೆ ಹಾಕ್ಕೊಂಡು ಮತ್ತೆ ಸಾಂಬಾರನ್ನ ಮಿಕ್ಸ್ ಮಾಡಿಕೊಂಡ್ರೆ ಒಗ್ಗರಣೆ ರೆಡಿಯಾಗಿರುತ್ತೆ ಸಾಂಬಾರಿಗೆ. ಅದಾದ ನಂತರ ಇಲ್ಲಿ ನಾನು ಈ ಸ್ಟೇಜ್ ಅಂದರೆ ಕಂಪ್ಲೀಟ್ ಸಾಂಬಾರೆಲ್ಲ ಬೆಂದಿದೆ, ರೆಡಿ ಆಗಿದೆ ಅಂದಾಗ ಕರ್ಮೀನನ್ನು ಹಾಕಬೇಕು. ಮೊದಲೇ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಚೆನ್ನಾಗಿ ಬೆಂದೋದರೆ ಅದು ತಿನ್ನೋದಕ್ಕಾಗಲಿ ಕೈಗಾಗಲಿ ಸಿಗೋದಿಲ್ಲ, ಪುಡಿ ಪುಡಿ ಥರ ಆಗಿಬಿಡುತ್ತೆ. ಸೊ ಸಾಂಬಾರೆಲ್ಲ ಕಂಪ್ಲೀಟ್ ರೆಡಿಯಾಗಿದೆ ಅಂದಾಗ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಈಗ ನೋಡಿ, ಲಾಸ್ಟಲ್ಲಿ ನಾನು ಹಾಕ್ತಾಯಿದ್ದೀನಿ. ಕರ್ಮೀನು ಹಾಕಿ ತಿರುಗಿಸ್ಕೊಂಡು ಒಂದು 5 ನಿಮಿಷನೂ ಬೇಡ, ಅದಕ್ಕಿಂತ ತುಂಬ ಕಮ್ಮಿನೇ, ಒಂದು 3 ನಿಮಿಷ ಆದರೂ ಚೆನ್ನಾಗಿ ಕುದಿಸ್ಕೊಳ್ಳಿ ಸಾಕು. ಈ ಥರ ಚೆನ್ನಾಗಿ ಒಂದು 3 ನಿಮಿಷ ಕುದಿಸ್ಕೊಂಡ್ರೆ, 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಕುದಿಸ್ಕೊಂಡ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಸೊ ನೋಡಿ, ಈಗ ಕರ್ಮೀನು ಸಾಂಬಾರು ಕಂಪ್ಲೀಟಾಗಿ ರೆಡಿಯಾಗಿದೆ. ನೆಪ್ಪ ನಮ್ಮನೇಲಂತೂ ಫುಲ್ ಘಮ ಘಮ ಅಂತ ಇದೆ. ನನ್ನ ಮಗಳಂತೂ ಮೂಗು ಮುಚ್ಕೊಂಡು ಓಡಾಡ್ತಾ ಇದ್ದಾಳೆ. ಕರ್ಮೀನು ಸಾಂಬಾರು ಯಾರು ತಿನ್ನಲ್ಲ ಅಂತಾರೆ ಅವ್ರಿಗೆ ಕರ್ಮೀನು ಹಾಕೋದಕ್ಕಿಂತ ಮುಂಚೆನೇ ನೀವು ಹಸಿ ಕಾಳು ಸಾಂಬಾರನ್ನ ಎತ್ತಿಟ್ಕೊಂಬಿಡಿ. ಅಂದರೆ ನಾವೀಗ ಏನು ಒಗ್ಗರಣೆ ಆದಮೇಲೆ ಕರ್ಮೀನು ಹಾಕಿದೆ, ನಾವು ಒಗ್ಗರಣೆ ಹಾಕಿದಾಗೆ ಸಾಂಬಾರನ್ನ ಎತ್ತಿಟ್ಕೊಂಬಿಟ್ರೆ ಕರ್ಮೀನು ತಿಂದೇ ಇರೋರಿಗೆ ಆ ಸಾಂಬಾರು ಆಗುತ್ತೆ, ಕರ್ಮೀನು ತಿನ್ನೋರಿಗೆ ಕರ್ಮೀನು ಸಾಂಬಾರು ಆಗುತ್ತೆ. ಇವತ್ತಿನ ವ್ಲಾಗ್ಸ್ ಇಷ್ಟೇ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ನಿಮ್ಮೆಲ್ರಿಗೂ ಕೂಡ thank.